ನಮಸ್ಕಾರ ತಮಗೆಲ್ಲ ಗುರುರಾಜ್ ಕರ್ಜಗಿ ಮಾಡುವಂಥ ನಮಸ್ಕಾರಗಳು. ಕತಾರ್ ಕನ್ನಡ ಸಂಘದ ಬೆಳ್ಳಿ ಹಬ್ಬದ ವರ್ಷದ ಮೊದಲನೇ ಕಾರ್ಯಕ್ರಮ ರಾಜ್ಯೋತ್ಸವ ಅಷ್ಟು ಚೆನ್ನಾಗಿ ಮಾಡಿದರು. ಬೆಳ್ಳಿ ಹಬ್ಬದ ರಾಜ್ಯೋತ್ಸವ ರಜತ ವರ್ಷ ರಜತ ಸಂಭ್ರಮದಲ್ಲಿ ಭಾಗವಹಿಸಿದ್ದೆ ನಾನು. ಅಲ್ಲಿ ಜನರ ಪ್ರೀತಿ, ಅಂತಃಕರಣ, ಆ ಸಂಭ್ರಮ ಮಾಡುವಂಥ ಉಮೇದು ಎಲ್ಲ ಮನಸ್ಸು ತುಂಬಿತ್ತು. ಈಗ ಅದೇ ಬೆಳ್ಳಿ ಹಬ್ಬದ ವಸಂತೋತ್ಸವ ಕಾರ್ಯಕ್ರಮನಾಗ್ತಾ ಇದೆ ಮೇ ಎರಡರಿಂದ. ಎಷ್ಟು ಸಂತೋಷ ಗೊತ್ತಾ? ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ, ಆಹಾರ ಮೇಳ ಇದೆ, ಇನ್ನೂ ನೀವು ಕಲ್ಪನೆಗೆ ನಿಲುಕದಷ್ಟು ಅತ್ಯಂತ ಪ್ರೀತಿಯ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಅದಕ್ಕಿಂತ ಹೆಚ್ಚಾಗಿ ಎಲ್ಲ ಕನ್ನಡಿಗರು ಒಂದು ಕಡೆ ಬಂದು ಕೂಡುವಂಥ ಸಂಭ್ರಮ ಇದೆಯಲ್ಲ, ನಮ್ಮ ಸಂತೋಷಗಳನ್ನು ಹಂಚಿಕೊಳ್ಳುವಂಥ ವಿಷಯ, ನಾವೆಲ್ಲರೂ ಆತ್ಮೀಯರು ಒಂದು ಅಂತನ್ನುವಂಥ ಭಾವನೆ ಬರೋದು ಇಂಥ ಸಂಭ್ರಮದ ಉತ್ಸವಗಳಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕನ್ನಡದ ಮನಸ್ಸುಗಳು ಒಂದಾದಾಗ ಒಂದು ಸಂಘಕ್ಕೆ ಒಂದು ಕಳೆ ಬರ್ತದೆ, ಕಾರ್ಯಕ್ರಮ ಒಂದು ಸಂಭ್ರಮ. ತಾವೆಲ್ಲ ಆ ಕಾರ್ಯಕ್ರಮವನ್ನು ತುಂಬ ಸಂಭ್ರಮವನ್ನಾಗಿ ಮಾಡ್ತೀರಿ ಅಂತ ಹೇಳ್ತಾ ಆ ನೆನಪು ನನ್ನಲ್ಲಿ ಇನ್ನೂ ಇದೆ. ರಾಜ್ಯೋತ್ಸವದ ರಜತ ವರ್ಷದ ಕಾರ್ಯಕ್ರಮದ ಸಂಭ್ರಮ ಮನಸ್ಸಲ್ಲಿ ತುಂಬಿಕೊಂಡಿದೆ. ಅದೇ ರೀತಿಯಲ್ಲಿ ಇದು ನಮ್ಮ ಕರುನಾಡ ಉತ್ಸವ, ಇದೊಂದು ದೊಡ್ಡ ಕರುನಾಡ ಜಾತ್ರೆ. ಈ ಕರುನಾಡ ಜಾತ್ರೆಯಲ್ಲಿ ತಾವೆಲ್ಲ ಭಾಗವಹಿಸಬೇಕು. ಜನರು ಸೇರಿದರೆ ಮಾತ್ರ ಜಾತ್ರೆ, ಜನರು ತಮ್ಮ ಸುಖ ಸಂತೋಷಗಳನ್ನು ಹಂಚಿಕೊಂಡದ್ದು ಜಾತ್ರೆ, ಮನಸ್ಸನ್ನು ಉದ್ದೀಪನಗೊಳಿಸಿಕೊಳ್ಳುವುದು ಜಾತ್ರೆ. ಹಾಗೆ ಈ ಜಾತ್ರೆ ಸಂಭ್ರಮವಾಗಲಿ, ಆ ಸಂಭ್ರಮ ನಿಮ್ಮೆಲ್ಲರ ಮನಸ್ಸುಗಳನ್ನು ತುಂಬಲಿ. ಅದರ ಜೊತೆಗೆ ಬರುವ ವರ್ಷ ಇಡೀ ವರ್ಷ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಸುಖ ಸಂತೋಷಗಳು ನೆಮ್ಮದಿಗಳು ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.